ಮಹದೇವಪ್ಪನಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ವೆಂಕಟೇಶ್ಗೆ ಪಕ್ಕದ ತಾಲೂಕಿನವನು, ಮತ್ತು ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ನಿರೀಕ್ಷೆಗೂ ಮೀರಿ ಜನರು ಬಂದಿದ್ರು ಸರ್.
ಸರ್, ನೀವು ಇಷ್ಟು ದಿನದಿಂದ ಸರ್ ತೆರಿಗೆ ಹಣ ಸರ್.
ಸಂಜೆ ದೀಪಾಲಂಕಾರ ಕೂಡ ವೀಕ್ಷಣೆ ಮಾಡ್ಲಿಕ್ಕೆ ರೆಡಿ ಆಗಿದ್ರಿ ಸರ್.
ಅವತ್ತು ಲೇಟಾಗೋಯ್ತು ಮಹದೇವಪ್ಪ ಬರೋದು, ರಿಹಾರ್ಸಲ್ ಇತ್ತಲ್ಲ,
ಹೇಳಿ ಸರ್.
ಆ ರಿಹಾರ್ಸಲ್ಗೆ ಹೋಗಿ ಲೇಟಾಗೋಯ್ತು, ಅದರಿಂದ ನಾನು ಕ್ಯಾನ್ಸಲ್ ಮಾಡಿದೆ.
ಸರ್, ನಾವು ಇಷ್ಟು ದಿನ ಆರೋಪ ಮಾಡ್ತಾ ಇದ್ರಿ ಕೇಂದ್ರದಿಂದ ತೆರಿಗೆ ಹಣ ಬಹಳ ಕಡಿಮೆ ಬರ್ತಾ ಇದೆ, ನಮಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇದೆ ಅಂತ. ಈಗ ಬರೀ 3,200 ಕೋಟಿ ರೂಪಾಯಿ ವಾಪಸ್ ಕಳಿಸಿದ್ದಾರೆ.
ಈಗ ನೋಡಪ್ಪ, ಉತ್ತರ ಪ್ರದೇಶಕ್ಕೆ 17%, 17-18%, ನಮಗೆ 3.5%.
ಹಾಂ,
ನ್ಯಾಯನಾ?
ಅನ್ಯಾಯ.
ಅದೇ ಇದನ್ನು ಸರಿ ಮಾಡಿ ಅಂತ ಹೇಳೋದು.
ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಟ್ಯಾಕ್ಸಲ್ಲಿ 2 ಸೆಕೆಂಡ್ ಸ್ಥಾನದಲ್ಲಿದ್ದೀವಿ.
ಈಗ
ಹಾಂ,
ನಾವು ಪ್ರತಿ ವರ್ಷ ಕರ್ನಾಟಕದಿಂದ 4.5 ಲಕ್ಷ ಕೋಟಿ ಹೋಗ್ತದೆ, ನಮಗೆ ಬರೋದು ಬರೀ 14% ಮಾತ್ರ. 1 ರೂಪಾಯಿ ಕೊಟ್ಟರೆ 14 ಪೈಸೆ ನಮಗೆ ವಾಪಸ್ ಬರ್ತದೆ. ಇದು ಸರಿ ಇಲ್ಲ ಅಂತ ಇದನ್ನ ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ, ಕೊಡಿ, ಆದರೆ ನ್ಯಾಯವಾಗಿ ತಗೊಳ್ಳಿ ನೀವು.
ಸರ್, ಕಳೆದ ಬಾರಿ
ಅಲ್ಲ, ನಮಗೆ
ಸರ್, ಪದೇ ಪದೇ
ಫೋರ್ಟಿಫೈಡ್ ಮಾಡಿ ತಗೊಂಡಿದ್ರೆ
ಉದ್ದೇಶಪೂರ್ವಕವಾಗಿದೆ ಸರ್.
ಮಲತಾಯಿ ಧೋರಣೆ.
ಈ ಬಾರಿನೂ ಅದೇ ತರ ಮಾಡ್ತೀರಾ ಅಂತ.
ಸರ್, ನಮಗೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಆಗ್ತಾ ಇದೆಯಾ ಅಂತ, ಕರ್ನಾಟಕಕ್ಕೆ ಉದ್ದೇಶಪೂರ್ವಕ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ.
ಈಗ ನೋಡಿ, 15ನೇ ಹಣಕಾಸಿನ ಆಯೋಗದಲ್ಲಿ ಸುಮಾರು ನಮಗೆ ಗ್ರ್ಯಾಂಟ್ಸ್, ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ದರು. ಸ್ಪೆಷಲ್ ಗ್ರ್ಯಾಂಟ್ಸ್ನ ಕ್ಯಾನ್ಸಲ್ ಮಾಡಿದವ್ರು ಯಾರು? ಕೇಂದ್ರ ಸರ್ಕಾರ, ನಿರ್ಮಲಾ ಸೀತಾರಾಮನ್. ಆ ದುಡ್ಡು ಬರಲಿಲ್ಲ. ಆಮೇಲೆ 6,000 ಕೋಟಿನ 5,490 ಕೋಟಿ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ದರು. 5,490 ಕೋಟಿ 15th finance commission ಅವರು ರೆಕಮೆಂಡ್ ಮಾಡಿದರು, ಅದು ಕೊಡಲಿಲ್ಲ. ಆಮೇಲೆ ಅಲ್ಲದೇ 6,000 ಕೋಟಿ ಕೆರೆಗಳಿಗೆ, 3,000 ಕೋಟಿ ಕೆರೆಗಳ ಪುನರುಜ್ಜೀವನಕ್ಕೆ, ಆಮೇಲೆ 3,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಟ್ಟಿದ್ದರು, ಅದು ಕೊಡಲಿಲ್ಲ. ಆಮೇಲೆ ಅಪ್ಪರ್ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ, ಅದಕ್ಕೆ ಸುಮಾರು 5,000 ಕೋಟಿ ಕೊಟ್ಟಿದ್ದರು, ಅದು ಬರಲಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿದಲ್ವ? ಈಗ ಒಟ್ಟು ನಮಗೆ 11,490 ಕೋಟಿ ಪ್ಲಸ್ ಒಂದು 5,000 ಕೋಟಿ.
16, 17,000 ಹೆಚ್ಚು ಕಡಿಮೆ.
ಅಷ್ಟು ಬರಲಿಲ್ವಲ್ಲ.
ಈಗ 3,700.
ಸರ್, ಕಳೆದ ಬಾರಿ ಕೋರ್ಟಲ್ಲಿ ಫೈಟ್ ಮಾಡಿ ತಗೊಂಡಿದ್ರೆ ಈ ಬಾರಿ ಹಂಗೆ ಮಾಡಿ ತಗೋತೀರಾ ಅಂತ ಸರ್?
ಇಲ್ಲಿ ಅಗತ್ಯ ಬಿದ್ದರೆ ಕೋರ್ಟ್ಗೆ ಹೋಗ್ತೀವಿ.
ಈಗ ಏನು ಗ್ರ್ಯಾಂಟ್
ಸರ್, GST ದರ ಹೆಚ್ಚಿಸೋದು ಅವರನ್ನೇ, ಕಡಿಮೆ ಮಾಡ್ಬಿಟ್ಟು GST ಉತ್ಸವ ಮಾಡಿ ಅಂತೇಳಿ ಎಲ್ಲ ಹೇಳ್ತಿದ್ದಾರೆ.
ಈಗ GST 2017ರಲ್ಲಿ ಜಾರಿಗೆ ಬಂತು.
17
2017 ಯಾರು ಜಾರಿಗೆ ತಗೊಬಂದವರು?
ಅವರೇ ಸೆಂಟ್ರಲ್ ಅವರು, ಸೆಂಟ್ರಲ್ ಅವರು, BJP.
ಹಾಂ, Rate fix ಮಾಡಿದವ್ರು ಯಾರು?
ಅವರೇನೆ Council.
BJP.
ಅವರೇ ಮಾಡೋದು. ಈಗ 8 ವರ್ಷಗಳ ಮೇಲೆ ರ್ಯಾಷನಲೈಸ್ ಮಾಡಿದ್ದೀವಿ ಅಂತ 8 ವರ್ಷ ತೆರಿಗೆ ತಗೊಂಡ್ರಲ್ಲ, ಅದು ವಾಪಸ್ ಕೊಡ್ತಾರಾ? ಹಾಂ, ಬೆಂತಟ್ಟುಗಳದೇನು ಇದರಲ್ಲಿ? ಹಾಂ,
ಚುನಾವಣೆ ಬಂದಾಗ ಅದನ್ನ ಇಳಿಸ್ದಂಗೆ ಮಾಡೋದು,
ಚುನಾವಣೆಗೋಸ್ಕರ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದ್ದೀವಿ, ರ್ಯಾಷನಲೈಸ್ ಮಾಡಿದ್ದೀವಿ, ತೆಗೆದಾಕಿದ್ದೀವಿ ಅಂತಂತಂದರೆ ಇದು ನ್ಯಾಯನ? ಮತ್ತು ಇದರಲ್ಲಿ ಬೆಂತಟ್ಟುಗಳ ಅಂಥದ್ದು ಏನಿದೆ?
ಸರ್, ಕಟ್ ಆಫ್ ಆಗಿ
8 ವರ್ಷ ವಸೂಲು ಮಾಡಿದ್ದಾರೆ. ಇಷ್ಟು ರೇಟ್ಗಳು ಹಾಕಿದ್ರಲ್ಲ, GST ರೇಟ್ಗಳು ಹಾಕಿದ್ರಲ್ಲ, ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು?
BJP.
8 ವರ್ಷ ತೆರಿಗೆ ವಸೂಲು ಮಾಡಿರೋರು ಯಾರು? ಹಾಂ, ನೀವು
ಗಿಮಿಕ್ ಮಾಡ್ತಿದಾರೆ ಸರ್.
ರೀಪೇ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡ್ತೀರಾ ಸರ್?
ಅದನ್ನು ಅವ್ರ ಪರವಾಗಿ ಬರೀತೀರಿ ನೀವು.
ಇಲ್ಲ, ನಾವು ಬರೆಯಲ್ಲ.
ನೀವಂದರೆ ಮಾಧ್ಯಮದವರು.
ಕೆಲ ಮಾಧ್ಯಮ ಅನ್ಬಿಡಿ, ಕೆಲ ಮಾಧ್ಯಮ ಅನ್ಬಿಡಿ.
ನಿಮ್ಗೆ ಹೇಗೆ ಚಾಲೆಂಜ್ ಆಗಿದೆ ಸರ್? ಗ್ರ್ಯಾಂಟು ಬರ್ತಾ ಇಲ್ಲ ಈ ಕಡೆ. ಈ ಕಡೆ ಹೇಗೆ ಗ್ಯಾರಂಟಿ ಇದು ಯೋಜನೆ ಎಲ್ಲ ಮಾಡಬೇಕು, ಯಾವ ರೀತಿ ಚಾಲೆಂಜ್ ಆಗಿದೆ ಸರ್ ನಿಮ್ಗೆ ಹಣಕಾಸು ಸ್ಥಿತಿ?
ಚಾಲೆಂಜ್ ಇದೆ, ಮಾಡ್ತೀವಿ. ಚಾಲೆಂಜ್ ಸವಾಲು ಸ್ವೀಕಾರ ಮಾಡಿ ಮಾಡ್ತೀವಿ. ಬಟ್ ಏನಾಗಿದೆ, ಕೇಂದ್ರ ಸರ್ಕಾರದವ್ರಿಗೆ ನಷ್ಟ ಆಗಲ್ಲ ಈ ರ್ಯಾಷನಲೈಸೇಷನ್ ಮಾಡೋದ್ರಿಂದ ನಷ್ಟ ಆಗಲ್ಲ, ರಾಜ್ಯಗಳಿಗೆ ನಷ್ಟ. ಈಗ ನಮಗೆ ಸುಮಾರು 15,000 ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ. ಈಗ ನೋಡಿ ಎಂಥ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ, ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಂಗಿಲ್ಲ, ಸ್ವಾಗತ ಮಾಡಬೇಕು.
GST
ನಷ್ಟ ಆಗೋದು ನಮಗೆ.
ಇದೆಲ್ಲ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ ಸರ್? ಕೇಂದ್ರಕ್ಕೆ ಈ ರಾಜ್ಯದ ಕಷ್ಟಗಳು ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ?
ಅರ್ಥ ಆಗುತ್ತೆ ಅವ್ರಿಗೆ, ಬೇಕಾದ ರಾಜ್ಯಗಳಿಗೆ ಕೊಟ್ಕೋತಾರೆ. ಬೀದರು ಅಲ್ಲ,
ಬಿಹಾರ್
ಬಿಹಾರು, ಮಧ್ಯಪ್ರದೇಶ, ರಾಜಸ್ಥಾನ,
ಮಹಾರಾಷ್ಟ್ರ,
BJP rule States.
Odisha, Uttar Pradesh ಅಲ್ಲಿ ಕೊಟ್ಕೋತಾರೆ. ಬೇರೆ ಏನಾರು ಆಗಲಿ.
ಬಿಜೆಪಿ ಎಂಪಿಗಳು, ಬಿಜೆಪಿ ಮಿನಿಸ್ಟರ್ಸ್ಗಳು ಎಲ್ಲರೂ ಇದ್ದಾರೆ.
ಎಂಪಿಗಳು ಅವರ ಜವಾಬ್ದಾರಿ ಏನು ಸರ್?
ಎಂಪಿಗಳಿದ್ದಾರೆ, ಮಿನಿಸ್ಟರ್ಸು ಇದ್ದಾರೆ.
ಯಾಕೆಂದ್ರೆ ರಾಜ್ಯದ ಪ್ರತಿನಿಧಿಸ್ತಾರೆ.
ಅವ್ರ ಜವಾಬ್ದಾರಿನೇ ಗೊತ್ತಿಲ್ಲ ಅವ್ರಿಗೆ. ಬರೀ ನರೇಂದ್ರ ಮೋದಿಯವರಿಗೆ ಹೊಗಳೋದಷ್ಟೇ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ.
ಸರ್, ಇವತ್ತು ವಿಪಕ್ಷ ನಾಯಕ ಸರ್
ಸರಿ, ಜಾತಿ ಸಮೀಕ್ಷೆ ಸ್ಯಾಟಿಸ್ಫ್ಯಾಕ್ಟರಿ, ಜಾತಿ ಸಮೀಕ್ಷೆ ಪ್ರೋಗ್ರೆಸ್ ಈಗ ಸ್ಯಾಟಿಸ್ಫ್ಯಾಕ್ಟರಿ ಅನಿಸಿದೆ ಸರ್ ಈಗ ನಿಮಗೆ?
ಪ್ರಗತಿ ನಡೀತಾ ಇದೆ.
ಪ್ರೋಗ್ರೆಸ್ ನಡೀತಾ ಇದೆ ಈಗಾಗಲೇ ಇಲ್ಲಿವರೆಗೆ.
ಎಕ್ಸ್ಟೆಂಡ್ ಏನಾರು ಆಗುತ್ತಾ ಸರ್ ದಿನ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.